Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಡ್ರೈವರ್ ಜೊತೆ ಪ್ರೀತಿಯ ಬಲೆಗೆ ಬಿದ್ದಿದ್ದ ಆಕೆ ಒಲ್ಲದ ಮನಸ್ಸಿನಿಂದಲೇ ಸರ್ಕಾರಿ ಶಾಲೆ ಶಿಕ್ಷಕನ ಜೊತೆ ಮದುವೆಯಾಗಲು ಒಪ್ಪಿದ್ಲು. ಹಾಸನದ ಕಲ್ಯಾಣ ಮಂಟಪದಲ್ಲಿ ನಿನ್ನೆ ಅದ್ಧೂರಿ ಮದುವೆ ಸಮಾರಂಭ ನಡೆದಿತ್ತು. ಇನ್ನೇನು ತಾಳಿ ಕಟ್ಟಬೇಕು ಅನ್ನುವಾಗ್ಲೇ ಅಲ್ಲಿ ನಡೆದಿದ್ದು ಮಾತ್ರ ಹೈಡ್ರಾಮಾ.
ಗಟ್ಟಿ ಮೇಳದ ಹೊತ್ತಲ್ಲಿ ಪೊಲೀಸರ ಎಂಟ್ರಿ, ಹೊಸ ಬೀಗರ ನಡುವೆ ಗಲಾಟೆ. ತಾಳಿ ಕಟ್ಟೋ ಶುಭ ಮುಹೂರ್ತದ ಟೈಮ್ನಲ್ಲೇ ಇಲ್ಲಿ ಬಿಗ್ ಹೈಡ್ರಾಮಾ ಆಗ್ತಿದೆ. ಬೆಳಗ್ಗೆ ಬಿಗ್ ಹೈಡ್ರಾಮಾ, ಸಂಜೆ ಗಟ್ಟಿ ಮೇಳ. ವರನಿಗೆ ಕೈ ಕೊಟ್ಟು ಪ್ರಿಯಕರನ ಕೈ ಹಿಡಿದ ವಧು. ಗಟ್ಟಿ ಮೇಳ ಗಟ್ಟಿ ಮೇಳ ಅಂತ ವಾದ್ಯದ ಸದ್ದು ಮೊಳಗಿತ್ತು. ಇನ್ನೇನ್ ಕೊರಳಿಗೆ ತಾಳಿ ಕಟ್ಟಬೇಕು ಅನ್ನೋವಾಗ್ಲೇ ವಧು ಎದ್ದು ನಿಂತಿದ್ಲು. ಈ ಮದುವೆ ನಂಗ್ ಬೇಡ ಅಂತ ಖ್ಯಾತೆ ತೆಗೆದಿದ್ಲು. ನಿನ್ನೆ ಬೆಳಗ್ಗೆ ಹೀಗೆ ಹೈಡ್ರಾಮಾ ಮಾಡಿದ್ದ ಇದೇ ವಧು ಸಂಜೆ ಪ್ರಿಯಕರನ ತಾಳಿಗೆ ಕೊರಳಿಡಿದ್ಲು. ಅಷ್ಟಕ್ಕೂ ಹಾಸನದ ಕಲ್ಯಾಣ ಮಂಟಪದಲ್ಲಿ ಆಗಿದ್ದೇನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಗಟ್ಟಿ ಮೇಳದ ಹೊತ್ತಲ್ಲಿ ಬಂದಿತ್ತು ಲವರ್ ಫೋನ್ ಕಾಲ್. ತಾಳಿ ಕಟ್ಟುವ ಹೊತ್ತಿನಲ್ಲಿ ಮದುವೆ ನಿರಾಕರಿಸಿದ ವಧು. ಹಾಸನದ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ನಿನ್ನೆ ಬೆಳಗ್ಗೆ ಕೋಲಾಹಲ ಸೃಷ್ಟಿಯಾಗಿತ್ತು. ಅಷ್ಟಕ್ಕೂ Buvanahalli ಯ ಪಲ್ಲವಿ ಹಾಗೂ ಆಲೂರು ಮೂಲದ ಸರ್ಕಾರಿ ಶಾಲೆ ಶಿಕ್ಷಕನ ನಡುವೆ ಮೂರು ತಿಂಗಳ ಹಿಂದೆ ಮದುವೆ ನಿಶ್ಚಯವಾಗಿತ್ತು. ಅಂದಿನಿಂದ ಚೆನ್ನಾಗೇ ಇದ್ದ ಪಲ್ಲವಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಕೂಡ ಮಾಡಿಸ್ಕೊಂಡಿದ್ಲು. ನಿನ್ನೆ ಮದುವೆ ಕಾರ್ಯಕ್ರಮವಿದ್ದು ಬೆಳಗ್ಗೆ ಒಂಬತ್ತು ಗಂಟೆಯ ಶುಭ ಲಗ್ನದಲ್ಲಿ ಧಾರಾ ಮುಹೂರ್ತ ಶಾಸ್ತ್ರಗಳು ನಡೀತಾ ಇದ್ವು. ಅರ್ಚಕರು ಮಂತ್ರ ಹೇಳಿ ವರನ ಕೈಗೆ ತಾಳಿ ಕೊಡ್ತಿದ್ದಂತೆ ಮದುಮಗಳು ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಲು.
ತಾಳಿ ಕಟ್ಬೇಕಾದ್ರೆ ಅವಳು ಕತ್ತಿಂಗಂದು ನನಗಿಷ್ಟ ಇಲ್ಲ, ತಾಳಿ ಇನ್ನೇನು ಕಟ್ಟಬೇಕು, ಆಗ ಅವಳು ನನಗಿಷ್ಟ ಇಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿ ನನ್ನ ಮದುವೆಯ ನಾನು ಮಾತ್ರ ನಿಮ್ಮ ಜೊತೆ ಇರಲ್ಲ ಅನ್ಲಂತೆ. ಯಾರನ್ನ ಬೇರೆ ಹುಡುಗನ ಪ್ರೀತಿಸಿದ್ದೀನಿ ಹಾಂ ಅನ್ಲಂತೆ.
ಆರಂಭದಲ್ಲಿ ನನಗೆ ಭಯ ಆಗ್ತಿದೆ ಅಂತ ಹೇಳಿದ ಮದುಮಗಳಿಗೆ ಪೋಷಕರು ವರ ಕೂಡ ಧೈರ್ಯ ತುಂಬಿದ್ರು. ಆದ್ರೆ ಹಸೆಮಣೆ ಬಿಟ್ಟು ರೂಮ್ ಸೇರ್ತಾ ಇದ್ದಂತೆ ಆಕೆ ಪ್ರೀತಿ ರಹಸ್ಯ ಬಿಚ್ಚಿಟ್ಟಿದ್ದಾಳೆ. ಕ್ಲಾಸ್ಮೇಟ್ ಹುಡುಗನನ್ನ ಪ್ರೀತಿಸ್ತಾ ಇದ್ದು ಅವನನ್ನೇ ಮದುವೆ ಆಗೋದಾಗಿ ತಿಳಿಸಿದಾಳೆ. ಆ ಬಳಿಕ ಮದುವೆ ಮುರಿದು ಬಿದ್ದಿದೆ. ಹಾಸನ ಬಡಾವಣೆ ಠಾಣೆ ಪೊಲೀಸರು ಎರಡೂ ಕಡೆಯವರನ್ನ ಮಾತಾಡಿಸಿ ಠಾಣೆ ಕರೆದೊಯ್ದ್ರು.
ಸ್ವಲ್ಪ ಹಿಂಗೆ ಅಂದ್ಲು. ನಾನು ಪಕ್ಕದಲ್ಲಿದ್ದನಿಗೆ ಹೇಳಿದೆ, ಇದು ಯಾಕೆ ಎಡವಟ್ಟಾತೈತೆ ನೋಡು ಅಂತ. ಹಂಗಂದು ಮೂರೇ ಸೆಕೆಂಡು ಫುಲ್ ಕತ್ತಾಳಾಡ್ಸಿದ್ಲು, ಬೇಡ ಅಂತ, ಅಕ್ಕಲ ಅಂತ. ಆ ಹುಡುಗ ನೀಟಾಗಿ ಕೇಳಿದೆ, ಅವ ಪಾಪ ಕಣ್ಣೀರು ಹಾಕ್ಬಿಟ್ಟ.
ಇಷ್ಟೆಲ್ಲ ಹೈಡ್ರಾಮಾ ಬಳಿಕ ನಿನ್ನೆ ಸಂಜೆ ಇದೇ ಕಲ್ಯಾಣ ಮಂಟಪದ ಆವರಣದಲ್ಲಿರೋ ಗಣೇಶ ದೇವಸ್ಥಾನದಲ್ಲೇ ಗಟ್ಟಿ ಮೇಳ ಮೊಳಗಿತು. ತಾನು ಪ್ರೀತಿಸಿದ ರಘು ಜೊತೆಗೆ ಪಲ್ಲವಿ ಮದುವೆಯಾಗಿದ್ಲು.
ಪಲ್ಲವಿ ಹಾಗೂ ರಘು ಪೋಷಕರ ಸಮ್ಮುಖದಲ್ಲೇ ಮದುವೆ ನಡೆದಿತ್ತು. ಮಗಳ ಕೋರಿಕೆಯಂತೆ ಇಷ್ಟಪಟ್ಟ ಹುಡುಗ ಬಸವನಹಳ್ಳಿಯ ರಘು ಜೊತೆ ಮದುವೆ ಮಾಡಿಸಿದ್ರು. ಸರ್ಕಾರಿ ಶಾಲಾ ಶಿಕ್ಷಕನ ಜೊತೆ ಮದುವೆಗೆ ನಿರಾಕರಿಸಿದ ಪಲ್ಲವಿ ಕೊನೆಗೆ ತಾನು ಪ್ರೀತಿಸಿದ ಡ್ರೈವರ್ ಜೊತೆಗೆ ಮದುವೆ ಆಗಿದ್ದಾಳೆ. ಅದೇನೇ ಇರಲಿ, ಮದುವೆ ಫಿಕ್ಸ್ ಮಾಡೋ ಹೊತ್ತಲ್ಲೇ ಪೋಷಕರೆದುರು ತನ್ನ ಇಷ್ಟವನ್ನ ಹೇಳ್ಕೊಂಡಿದ್ರೆ ಈ ಹೈಡ್ರಾಮಾನೇ ನಡೀತಿರ್ಲಿಲ್ವೇನೋ. Manjunath K B, T V nine, Hassan.